ಸರ್, ನಿಮ್ಮ ಹೆಸರು, ನಿಮ್ಮ ಶೋರೂಮ್ ಹೆಸರು ಮತ್ತು ಅಡ್ರೆಸ್ ಹೇಳಿ ಸರ್.
ಸರ್ ಸರ್ ಶೋರೂಮ್ ಹೆಸರು ಬಂದು MOTORQUEST ಅಂತ, ನನ್ನ ಹೆಸರು ಬಂದು ವಿನಯ್ ಅಂತ.
ಹ್ಞೂ ಓಕೆ,
ನಾವು ಫೀಲ್ಡಲ್ಲಿ ಬಂದು ಒಂದು ಇಲ್ಲ ಅಂದ್ರೆ ಒಂದು ಟೆನ್ ಇಯರ್ಸಿಂದ ಇದೀವಿ ಸರ್.
ಟೆನ್ ಇಯರ್ಸಿಂದ ಇದ್ದೀರಾ.
ಹೌದು ಸರ್.
ಅಡ್ರೆಸ್ ಎಲ್ಲಿ ಬರ್ತಾ ಇದು?
ಸರ್ ಇದು MOTORQUEST ಬಂದು ಕನಕಪುರ ರೋಡ್ ಬರುತ್ತೆ ಸರ್.
ಕನಕಪುರ ರೋಡಲ್ಲಿ.
ಕನಕಪುರ ರೋಡು ಇಲ್ಲಾಂದ್ರೆ ತುರಹಳ್ಳಿ ಫಾರೆಸ್ಟು, ಇಲ್ಲ ಪತಂಗಿರಿ ದೇವಸ್ಥಾನ ಅಂದ್ರೆ ಗೊತ್ತಾಗತ್ತೆ, ಇಲ್ಲಾಂದ್ರೆ ಪಟೇಲಮ್ಮನ ದೇವಸ್ಥಾನ ಅಂದ್ರೆ ಗೊತ್ತಾಗತ್ತೆ
ಓಕೆ, ನಿಮ್ಮ ಹತ್ರ ಯಾವ ಯಾವ ಕಾರ್ಗಳಿದೆ ಸರ್?
ಸರ್. ಇವತ್ತು ನಮ್ಮ ಹತ್ರ ವ್ಯಾಗನರ್ ಇದೆ, ಟೂ ತೌಸಂಡ್ ಮಾಡಲ್ ಇದೆ ಸರ್. ಸರ್ ಇದು ನಾನು ಒನ್ ಲ್ಯಾಕ್ ಟೆನ್ ತೌಸಂಡ್ ಹೇಳ್ತಾ ಇದೀನಿ, final to final ninety thousand ಬಂದರೆ ಮಾಡ್ಕೊಡ್ತೀನಿ ಸರ್.
ತೊಂಬತ್ತು ಸಾವಿರಕ್ಕೆ ವ್ಯಾಗನರು
ಸರ್ ಸಿಡಾನ್ ವೆಹಿಕಲ್ ನೋಡೋಕ್ಕೆ ಟೂ ತೌಸಂಡ್ ಫೋರ್ಟೀನ್ ಮಾಡಲು ರ್ಯಾಪಿಡ್ ಇದೆ ನಮ್ಮ ಹತ್ರ. ಪೋಲೋ ಜಿ ಟಿ ನೋಡೋರಿಗೆ ಡೀಸೆಲ್ ವೆಹಿಕಲ್ ಇದೆ ನೋಡಿ sir, two thousand fifteen model sir. Two thousand seventeen model Asta top end I twenty ಕೂಡ ಇದೆ, petrol vehicle sir. Polo G T ಬೇಡ ಅಂದ್ರೆ ಸಿಲ್ವರ್ ಕಲರ್ ಪೋಲೋ ಇದೆ, single owner diesel vehicle sir, two thousand fifteen model. Compact vehicle ನೋಡೋರಿಗೆ ನಮ್ಮ ಹತ್ರ ಬ್ರಿಯೋ ಇದೆ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಇದೆ ನೋಡಿ ಸರ್. ಯಾರೋ ಲೋ ಬಜೆಟ್ ಅಲ್ಲಿ ಬೀಟ್ ನೋಡ್ತೀರಾ, ಬೀಟ್ ಇದೆ ನೋಡಿ sir, two thousand ten model single owner sir. White ನೋಡ್ರಿ, ಸಿಲ್ವರ್ ನೋಡ್ರಿ, ಬ್ಲಾಕ್ ಕೂಡ ಇದೆ ನೋಡಿ. Comfort line two thousand thirteen model Polo ಇದೆ ನೋಡಿ ಸರ್, ಯಾರೋ ಬೇಕಂದ್ರೆ sir. I twenty seventeen model ನೋಡ್ರಿ ನೀವು, ಇವಾಗ ಟೂ ತೌಸಂಡ್ ಲೆವೆನ್ ಮಾಡಲ್ ಇದೆ, ಸಿಂಗಲ್ ಓನರ್, ಅರವತ್ತು ಸಾವಿರ ಓಡಿರೋ ವೆಹಿಕಲ್ ಇದೆ ನೋಡಿ ಸರ್ I twenty. Sedan ಅಲ್ಲಿ ಇನ್ನೂ ನೀವು ಕಡಿಮೆ ಪ್ರೈಸ್ ಅಲ್ಲಿ ನೋಡ್ತೀರಾ, ನಿಸಾನ್ ಸನ್ನಿ ಇದೆ, ಟಾಪ್ ಎಂಡ್ ಇದೆ ನೋಡಿ sir, single owner sir. I ten ನೋಡೋರಿಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಟ್ಬಿಡ್ತೀನಿ ನೋಡಿ sir, two thousand eleven model sports sir. E T S Liva ನೋಡೋರಿಗೆ two thousand twelve ಮಾಡಲ್ ಇದೆ ನೋಡಿ ಸರ್, ಸಖತ್ತಾಗಿದೆ ಗಾಡಿ ಮಾತ್ರ, ತುಂಬಾ ಕ್ಲಾಸ್ ಕಂಡೀಷನ್ ಇದೆ ನೋಡಿ ಸರ್. ನಮ್ಮ ಹತ್ರ ಇರೋದು ಯಾವುದೇ ತರ ವೆಹಿಕಲ್ ನೀವು ತಗೊಂಡ್ರು ಟೂ ತೌಸಂಡ್ ತರ್ಟೀನ್ ಮೇಲೆ ಲೋನ್ ಮಾಡ್ಕೊಡ್ತೀನಿ ಸರ್.
ಆಗ್ಬೋದು. ಮಾರುತಿ ಸುಜುಕಿರವರ ಸೆಲೆರಿಯೋ. ಸೊ ಆಲ್ರೆಡಿ ನಾವು ಎರಡು I twenty ತೋರಿಸ್ದು, ಇದು ಬಂದು ನಿಮಗೆ ಮೂರನೇ I twenty. ಕಡಿಮೆ ಪ್ರೈಸಲ್ಲಿ ನೀವೇನಾದರೂ ಮಾರುತಿ ಸುಜುಕಿ ಗಾಡಿಗಳು ಹುಡುಕ್ತಾ ಇದ್ರೆ ಸೊ ನೀವು ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ವ್ಯಾಗನರ್ ಕೂಡ ಇರುತ್ತೆ, ವೈಟ್ ಕಲರ್ ಗಾಡಿ ಇರುತ್ತೆ, ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ಅಂದ್ರೆ ಹದಿನಾರಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಕೂಡ ಇದು ಟಾಪ್ ಎಂಡ್ ಅಂದ್ರೆ V X A variant, back wiper defogger ಬರುತ್ತೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು front two power window, power steering, A C system ಇಷ್ಟು ಕೂಡ ಇರುವಂಥದ್ದು. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ, ಏನು ಕೂಡ ಸ್ಪೆಂಡ್ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ. ಇದು ಬಂದು ನಿಮಗೆ ಕಾರ್ದ ಇಂಟೀರಿಯರ್ ಆಯಿತು. ಈಗ ಕಾರ್ದು ಡೀಟೇಲ್ ಅಂತ ಹೇಳೋದಾದ್ರೆ ಸರ್, ಯಾವ ಮಾಡಲ್ ಸರ್ ಇದು?
ಸರ್ ಇದು ಟೂ ತೌಸಂಡ್ ಮಾಡಲು ಸೆಕೆಂಡ್ ಓನರ್ ಆಗಿರುತ್ತೆ ವೆಹಿಕಲ್ ಸರ್.
ಎಷ್ಟು ಓಡಿರ್ಬೋದು ಸರ್ ಇದು?
ಒಂದು ಲಕ್ಷ ಹೊಡಿದೆ ಎಕ್ಸಾಕ್ಟ್, ಶೋರೂಮ್ ಹಿಸ್ಟ್ರಿ ಇದೆ.
ಶೋರೂಮ್ ಇಷ್ಟು ಜೊತೆ.
ಹೌದು ಸರ್, ಹೌದು ಸರ್.
ಓಕೆ, ಪ್ರೈಸ್ ಏನಿದೆ ಸರ್?
ಇದು ನಾನು ಒನ್ ಲ್ಯಾಕ್ ಟೆನ್ ತೌಸಂಡ್ ಹೇಳ್ತಾ ಇದೀನಿ, final to final ninety thousand ಬಂದರೆ ಮಾಡ್ಕೊಡ್ತೀನಿ ಸರ್.
ತೊಂಬತ್ತು ಸಾವಿರಕ್ಕೆ ವ್ಯಾಗನರು.
ಹೌದು ಸರ್,
ಓಕೆ, ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರೋದು, ಶೋರೂಮ್ ಇಷ್ಟು ಜೊತೆ ಇರುವಂಥದ್ದು.
ಸೂಪ್ ಮಸ್ತ್ ಗಾಡಿ ತಗೊಳ್ಳಿ
ನೀವೇನಾದರೂ ಸ್ಕೋಡಾ ರ್ಯಾಪಿಡ್ ಹುಡುಕ್ತಾ ಇದ್ರೆ ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಲಿಮಿಟೆಡ್ ಎಡಿಷನ್ ಇರುತ್ತೆ, ಅದು ಕೂಡ ಡೀಸೆಲ್ ವೇರಿಯಂಟು ಎಲಿಗೆನ್ಸ್ ಅಂದ್ರೆ ನಿಮಗೆ ಫುಲ್ಲಿ ಟಾಪ್ ಎಂಡ್. ನೀವು ನೋಡ್ತಾ ಇರ್ಬೋದು ಅಲವೆಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ಅಂತ ಹೇಳಿದ್ರೆ ನಿಮ್ಗೆ all four power window with mirror adjustment, power steering, A C system, steering ಅಲ್ಲಿ mount control, dual air bag ಅಂದ್ರೆ ಎರಡು ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಬರುತ್ತೆ. ಡ್ಯಾಶ್ ಬೋರ್ಡ್ ಎಲ್ಲ ನಿಮಗೆ ವುಡನ್ ಫಿನಿಶಿಂಗ್ ಬರುತ್ತೆ. ರೇರ್ ಎ ಸಿ ಅಂದ್ರೆ ಹಿಂದೆ ಕೂರೋರ್ಗೂ ಕೂಡ ಎ ಸಿಯ ಒಂದು ಚಿಲ್ನೆಸ್ ಸಿಗುತ್ತೆ. ಮೈಲೇಜ್ ಈ ಹಿಂದೆನೇ ಹೇಳ್ದಂಗೆ ನಿಮಗೆ ಏಯ್ಟೀನ್ ಟ್ವೆಂಟಿ ಪ್ಲಸ್ ಅಂದ್ರೆ ಹದಿನೆಂಟು ಇಪ್ಪತ್ತಕ್ಕಿಂತ ಹೆಚ್ಚಿನ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಓಡಿಸೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈಗ ಇದ್ರ ಡೀಟೇಲ್ ತಿಳ್ಕೊಳ್ಳೋಣ ಸರ್. ಈಗ ಇದ್ರ ಡೀಟೇಲ್.
ಸರ್. ಇದು two thousand fourteen model Elegance limited edition vehicle ಆಗಿರುತ್ತೆ, ವಿತ್ projector ಬರುತ್ತೆ ವೆಹಿಕಲ್ಗೆ ನಿಮಗೆ ಇದು.
Okay, project red lamp.
ಹೌದು ಸರ್.
ಹ್ಞೂ
ವೆಹಿಕಲ್ ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಆಗಿರುತ್ತೆ, ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ ಸರ್. ಎಂಬತ್ತೈದು ಸಾವಿರ ಡ್ರಿವನ್ ಆಗಿದೆ ವೆಹಿಕಲ್.
ಎಂಬತ್ತೈದು ಸಾವಿರ.
ಹೌದು ಸರ್,
ಓಕೆ, ಎಂಬತ್ತೈದು ಸಾವಿರ ಏನಿದೆ ಅದು ಶೋರೂಮ್ ಹಿಸ್ಟ್ರಿನಾ sir?
hundred percent sir.
Okay, ಏನಿದೆ ಸರ್ ಪ್ರೈಸ್ ಕೋಟಿಂಗು?
ಸರ್ ಇದು ಬಂದು ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇದೀನಿ. ನಿಮ್ಮ ಕಡೆಯಿಂದ ವ್ಯೂವರ್ಸ್ ಬಂದರೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮಾಡ್ಕೊಡ್ತೀನಿ sir.
ಹ್ಞೂ Okay, four lac twenty ತೌಸಂಡ್ಗೆ loan ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಹೌದು ಸರ್. ಸರ್ ಲೋನ್ ನಾಲ್ಕು ಲಕ್ಷ ಲೋನೇ ಮಾಡಿಸ್ಕೊಡ್ತೀನಿ.
ಅಲ್ಲಿ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಸ್ಕೋಡಾ.
ಸ್ಕೋಡಾ ಸಿಗೋದು ಅದು ಇನ್ನು ಅದನ್ನು ಟ್ರೈ ಮಾಡ್ತೀನಿ, ಅದು ಕಡ್ದಿರೋ ಥರ ಮಾಡ್ಕೊಡಕ್ಕೆ ನಾನು ಟ್ರೈ ಮಾಡ್ಕೊಡ್ತೀನಿ.
ಓಕೆ, ಜೀರೋ ಡೌನ್ ಪೇಮೆಂಟಲ್ಲೂ ಟ್ರೈ ಮಾಡ್ಬೋದು ಅಲ್ಲಿಗೆ.
ಹೌದು ಸರ್, ಹೌದು ಸರ್, ಹೌದು ಸರ್,
ಓಕೆ, ಬಟ್ ಏನಪ್ಪ ಅಂದರೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. Skoda Rapid Elegance limited edition diesel variant ಯಾರಾದರೂ ಹುಡುಕ್ತಾ ಇದ್ರೆ ಜೀರೋ ಡೌನ್ ಪೇಮೆಂಟಲ್ಲಿ ಇಲ್ಲ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಖಂಡಿತವಾಗಿ ಇದನ್ನು ಕೂಡ ನೀವು ಒಂದ್ಸಲ ಸೆಲೆಕ್ಟ್ ಮಾಡ್ಬೋದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಸರ್.
ಹೌದು ಸರ್,
ಈಗ ಅದೇ ಯಾವುದಕ್ಕಾಗುತ್ತೋ ಇಲ್ಲೋ ಸರ್, ಪೋಲೋ ಜಿಟಿಗೆ ಅನ್ವಯಿಸುತ್ತೆ sir.
hundred percent sir,
ಯಾಕಂದ್ರೆ ಹ್ಯಾಚ್ ಬ್ಯಾಕ್ ಸೆಗ್ಮೆಂಟಲ್ಲಿ ಇಷ್ಟು ಪವರ್ಫುಲ್ ಗಾಡಿ ಬೇರೆದಿಲ್ಲ ಅಂತಲೇ ಹೇಳ್ಬೋದು.
two hundred percent
ಅದು ಕೂಡ ಪಡ್ಡೆ ಹುಡುಗರ ಮನಸ್ಸು ಗೆದ್ದ ಗಾಡಿ ಅಂದ್ರೆ ಇದು ಅಂತಾನೆ ಹೇಳ್ಬೋದು. ನಮ್ದೆಲ್ಲ ಇದು ಒಂದ್ಸಲ ಡ್ರೀಮ್ ವೆಹಿಕಲ್ ಸರ್.
pocket rocket sir.
ಆ ಟೈಮಲ್ಲೆಲ್ಲ wall paper ಹಾಕೊಂಡೆಲ್ಲ ನೋಡ್ತಾ ಇದ್ದಾವೆ, ಬಟ್ ಇವಾಗೂ ಕೂಡ ನಾವು ಪೋಲೋ ತಗೊಂಡಿದೀವಿ, ಇದೊಂದು ಡ್ರೀಮ್ ವೆಹಿಕಲ್ ಅಂತ ಹೇಳ್ಬೋದು.
Okay, ಹೌದು ಹೌದು
ಸೊ ನೀವು ನೋಡ್ತಾ ಇರ್ಬೋದು ವೋಕ್ಸ್ ವ್ಯಾಗನ್ ಜಿ ಟಿ, ಅದು ಕೂಡ ನಿಮಗೆ ಇದು ಟಾಪ್ ಎಂಡ್ ಇರುತ್ತೆ. Alloy wheels, air bag, A B S, steering mount control, cruise control, automatic A C, back wiper, defogger ಪ್ರತಿಯೊಂದು ಕೂಡ ಇರುವಂಥದ್ದು. ಜೊತೆಗೆ ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಅಂದ್ರೆ ಎರಡು ಗಾಳಿ ಚೀಲ ಕೂಡ ಇರುತ್ತೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸ್ವಲ್ಪ ಸೀಟ್ ಕವರ್ ಪೀಲ್ ಆಗಿರುತ್ತೆ. ಇವೆಲ್ಲನೂ ಕೂಡ ನೀವು ಕಡಿಮೆ ಬಜೆಟಲ್ಲೇ ನೀವು ಫಿಕ್ಸ್ ಮಾಡ್ಕೋಬೋದು. ಅಬ್ಬಬ್ಬ ಅಂದ್ರೆ ಒಂದು ತ್ರೀ ತೌಸಂಡ್ ಟೂ ತೌಸಂಡ್ ಈ ಥರ ಬಜೆಟಲ್ಲಿ ನಿಮಗೆ ಫಿಕ್ಸ್ ಆಗುತ್ತೆ. ಸೊ ಬೇಕು ಅನ್ನೋರು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸರ್, ಇದು ಪೆಟ್ರೋಲ್ ಡೀಸೆಲ್ ಸರ್? ಇದು Diesel.
sir, diesel sir.
Diesel ಅಂದರೆ ನೀವು ಆರಾಮಾಗಿ ಸೆವೆಂಟೀನ್ ಏಯ್ಟೀನ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಗೊತ್ತು ಮಿನಿ ರಾಕೆಟ್ ಅಂತಲೂ ಕೂಡ ಈ ಗಾಡಿನ ಹೇಳ್ಬೋದು. ಏನು ಡೀಟೇಲ್ ಸರ್ ಇದ್ರದ್ದು?
ಸರ್ ಇದು two thousand fifteen model, second owner ಆಗಿರುತ್ತೆ. ತೊಂಬತ್ತೆಂಟು ಸಾವಿರ ಹಿಸ್ಟ್ರಿ ಇದೆ, ತೊಂಬತ್ತೈದು ಸಾವಿರ ಕಂಪ್ನಿಲಿ ಹಿಸ್ಟ್ರಿ ಇದೆ ಸರ್ ಗಾಡಿ. ಅರೆ ವೆಹಿಕಲ್ ರನ್ನಿಂಗ್ ಬಂದು ತೊಂಬತ್ತೆಂಟು ಸಾವಿರ ಆಗಿದೆ ಸರ್ ಗಾಡಿ.
ಓಕೆ ಓಕೆ ತೊಂಬತ್ತೈದು ಸಾವಿರಕ್ಕೆ ಸರ್ವಿಸ್ ಆಗಿರುತ್ತೆ, ತೊಂಬತ್ತೆಂಟು ಸಾವಿರ ಓಡಿರುತ್ತೆ, ಅಂದರೆ ಮೂರು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ನೆಕ್ಸ್ಟ್ ಹನ್ನೆರಡು ಸಾವಿರದವರೆಗೂ ಕೂಡ ನೀವು ಆಯಿಲ್ ಚೇಂಜ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಅದಾದಮೇಲೆ ನೀವು ಸರ್ವಿಸ್ಗೆ ಹೋಗ್ಬೋದು. ಫಿಫ್ಟೀನ್ ತೌಸಂಡ್ ಇದ್ರದ್ದು ನಿಮಗೆ ಸರ್ವಿಸ್ ಲಿಮಿಟ್ ಇರುತ್ತೆ. ಬೇರೆ ಗಾಡಿ ಎಲ್ಲ ನಿಮಗೆ ಹತ್ತು ಸಾವಿರ ಇದ್ರೆ ಇದ್ರದ್ದು ಹದಿನೈದು ಸಾವಿರಕ್ಕೆ ಆಯಿಲ್ ಚೇಂಜಸ್ ಇರುತ್ತೆ. ನೀವು ಹನ್ನೆರಡು ಸಾವಿರ ಹೊಡೆದಾಗಲೇ ನೀವು ಮಾಡಿಸ್ಕೊಳ್ಳೋದು ನಿಮ್ಗೆ ಅದು ಉತ್ತಮ ಅಂತ ಹೇಳ್ಬೋದು. ಯಾರಾದರೂ ಹುಡುಕ್ತಾ ಇದ್ರೆ ಪೋಲೋ ಜಿ ಟಿ ಬೇಕು ಅನ್ನೋರು ಖಂಡಿತವಾಗಿ ಇದು ಮಾಡ್ಬೋದು. ಏನಿದೆ ಸರ್ ಬಜೆಟ್ ಇದು?
ಸರ್ ಇದು actually five lakh eighty thousand ಹೇಳ್ತಾ ಇದೀನಿ.
ಹ್ಞೂ
Final to final five fifty ಬಂದರೆ ಮಾಡ್ಕೊಡ್ತೀನಿ ಸರ್.
ಫೈವ್ ಫಿಫ್ಟಿ.
ಹೌದು ಸರ್, ಬನ್ನಿ ಸರ್, ಒಂದು ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಇನ್ನೊಂದು ಸ್ವಲ್ಪ ಕಡಿಮೆ ಆಗ್ಬೋದಾ ಸರ್ ಬಂದರೆ? ಡೌನ್ ಪೇಮೆಂಟ್ ಸರ್ ಇದಕ್ಕೆ
ಡೌನ್ ಪೇಮೆಂಟ್ ಇದಕ್ಕೆ ನನ್ನ ಪ್ರಕಾರ ಒಂದು ಅರವತ್ತು ಸಾವಿರ ರೂಪಾಯಿ ಸಾಕು ಸರ್.
ಅರವತ್ತು ಸಾವಿರ ರೂಪಾಯಿ, ಸಿಕ್ಸ್ಟಿ ತೌಸಂಡ್ ಅಂದರೆ ಅರವತ್ತು ಸಾವಿರ ರೂಪಾಯಿ ನೀವು ಡೌನ್ ಪೇಮೆಂಟ್ ಅಂದರೆ ಮುಂಗಡಿ ಪಾವತಿ ಕಟ್ಟಿ ಸೊ ನೀವು ಈ Volks wagon Polo G T ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹೌದು ಸರ್.
ಅದು ಕೂಡ ಡೀಸೆಲ್ ವೇರಿಯಂಟ್ ಆಗಿರುತ್ತೆ. ಹ್ಯಾಚ್ ಬ್ಯಾಕ್ ಅಂತ ಬಂದರೆ ತುಂಬ ಜನ I twenty ಹುಡುಕ್ತಾ ಇರ್ತೀರಾ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ವೈಟ್ ಕಲರ್ ಇರುತ್ತೆ, ಕೀ ಕೂಡ ನನ್ನ ಹತ್ರನೇ ಐತೆ ಇರುತ್ತೆ. ಇದು ಬಂದು ನಿಮಗೆ ಆಸ್ಟಾ ಆಪ್ಷನಲ್ ಅಂದರೆ ನಿಮಗೆ ಫುಲ್ಲಿ ಟಾಪ್ ಎಂಡ್. ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಅಲೋವಿಲ್ಸ್ ಬರುತ್ತೆ, all four power window, power steering, A C system ಎಲ್ಲನೂ ಕೂಡ ಇರುತ್ತೆ. ಅನ್ಲಾಕು ಕೂಡ ಮಾಡಿದ್ದೀನಿ, ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ನಿಮ್ಗೆ ಇದರಲ್ಲಿ ಮಿರರ್ ಅಡ್ಜಸ್ಟ್ಮೆಂಟು, ಸ್ಟೇರಿಂಗ್ ಅಲ್ಲಿ mount control, D L air bag, A B S with ನಿಮಗೆ ಡೈಮಂಡ್ ಸಿಸ್ಟಮ್ ಜೊತೆ ಬರುವಂಥದ್ದು. ಅಂದರೆ ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕಿದ್ರೆ ಅದು ಕೂಡ ನೈನ್ ಇಂಚ್. ರೇರ್ ಸೈಡ್ ಕೂಡ ತುಂಬಾನೇ ವೆಲ್ ಮೇಂಟೈನ್ ಮಾಡಿದ್ದಾರೆ. Air bag, A B S ಎಲ್ಲ ಕಾಮನ್ ಆಗಿರುತ್ತೆ. ಜೊತೆಗೆ ನಿಮಗೆ ರೇರ್ ರೇರ್ ಎ ಸಿ ಕೂಡ ಇದರಲ್ಲಿ ಇರುತ್ತೆ. ಬ್ಯಾಕ್ ವೈಫರ್, ಡಿಫಾಗ್ ಪ್ರತಿಯೊಂದು ಕೂಡ ಬರುವಂಥ ಆಸ್ಟಾ ಆಪ್ಷನಲ್ ಅಂದರೆ ಫುಲ್ಲಿ ಟಾಪ್ ಎಂಡ್ ವೆಹಿಕಲ್ ಇದು. ವಿತ್ ಪುಷ್ ಸ್ಟಾರ್ಟ್ ಬಟನ್ ಕೂಡ ಇರುತ್ತೆ. ಪೆಟ್ರೋಲ್ ವೇರಿಯಂಟು ಆದರೂ ಕೂಡ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಮೇಂಟೆನೆನ್ಸು ಕೂಡ ಕಡಿಮೆನೇ ಇರುತ್ತೆ. ಸರ್ ಈಗ ಇದ್ರ ಬಗ್ಗೆ ಡೀಟೇಲ್.
ಸರ್ ಇದು two thousand seventeen model, single owner vehicle ಆಗಿರುತ್ತೆ.
ಓಕೆ,
ವೆಹಿಕಲ್ ಬಂದು ಒನ್ ಫಾರ್ಟಿ ಫೈವ್ ಓಡಿದೆ ಸರ್, ನಲವತ್ತೈದು ಸಾವಿರ.
ಒಂದು ಲಕ್ಷದ ನಲವತ್ತೈದು ಸಾವಿರ.
ಶೋರೂಮ್ ಇಂದ ತಗೊಂಡಾಗಿಂದ ಇವತ್ತುವರೆಗೂ ಶೋರೂಮ್ ರೆಕಾರ್ಡೇ ವೆಹಿಕಲ್ ಇದು.
ಹ್ಞೂ ಹ್ಞೂ
ವೆಹಿಕಲ್ ಮಾತ್ರ ಅಲ್ಟಿಮೇಟ್ ಕಂಡೀಷನ್ ಇದೆ.
ಓಕೆ.
ಪ್ರೈಸಿಂಗ್ ಬಂದು ನಾನು ಸಿಕ್ಸ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಾ ಇದೀನಿ. ನಿಮ್ಮ ಕಡೆಯಿಂದ ಬಂದರೆ five lakh fifty thousand final ಮಾಡ್ಕೊಡ್ತೀನಿ ಸರ್.
ಐದು ಲಕ್ಷದ ಐವತ್ತು ಸಾವಿರಕ್ಕೆ five lakh fifty thousand.
Seventeen model, single owner.
Okay sir, down payment sir ಇದಕ್ಕೆ?
ಸರ್, ಡೌನ್ ಪೇಮೆಂಟ್ ಇದಕ್ಕೂ ಕೂಡ ಏನು ಸರ್, ಫುಲ್ ಟು ಫುಲ್ಲೇ ಮಾಡಿಸ್ಕೊಡ್ಬೋದು ಸರ್. ಅದರಲ್ಲಿ ಆಗ್ಬಿಡತ್ತೆ ಇದನ್ನು.
ಜೀರೋ ಡೌನ್ ಪೇಮೆಂಟಲ್ಲಿ ಆಗ್ಬೋದು. ಓಕೆ, ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒನ್ ಫಾರ್ಟಿ ಫೈವ್ ಕೆ ಅಂದರೆ ಒಂದು ಲಕ್ಷದ ನಲವತ್ತೈದು ಸಾವಿರ ಚೇಂಜ್ ಓಡಿದ್ರು ಕೂಡ ಗಾಡಿ ಟ್ಯಾಂಪರ್ ಆಗಿರೋದಿಲ್ಲ, ಶೋರೂಮ್ ಹಿಸ್ಟ್ರಿನೇ ಇರುತ್ತೆ. ಯಾಕಂದ್ರೆ ತುಂಬ ಜನ ನೀವು ನೋಡಿರ್ತೀರ, ಒನ್ ಲ್ಯಾಕ್ ಆಗ್ತಿದ್ದಂಗೆ ಟ್ಯಾಂಪರ್ ಮಾಡ್ತಾರೆ, ರಿವರ್ಸ್ ಮಾಡ್ತಾರೆ. ಬಟ್ ಇದು ನಿಮಗೆ ಜೆನ್ಯೂನ್ ಆಗಿರುತ್ತೆ. ಸೊ ಬೇಕು ಅನ್ನೋದು ಬೇಗ ಬೇಗ ವಿಸಿಟ್ ಮಾಡ್ಬೋದು. ಪೋಲೋ ಜಿ ಟಿ ಬೇಡ ಸರ್, ನನಗೆ ನಾರ್ಮಲ್ ಪೋಲೋನೇ ಬೇಕು. But one point two one point three ಇದೆಲ್ಲ ಬೇಡ ಸರ್, ನನಗೆ ಒನ್ ಪಾಯಿಂಟ್ ಫೈವ್ ಬೇಕು, ಪವರ್ ಇರಬೇಕು, ಮೈಲೇಜ್ ಬೇಕು ಅಂದರೆ ಸೊ ನೀವು ನೋಡ್ತಾ ಇರ್ಬೋದು ಮತ್ತೊಂದು ಪೋಲೋ ಇರುತ್ತೆ. ಇದು ಬಂದು ನಿಮಗೆ ಡೀಸೆಲ್ ವೇರಿಯಂಟು. ನಾನು ನಿಮಗೆ ಕೀ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ವಿತ್ ರಿಮೋಟ್ ಕೀ ಇರುತ್ತೆ. ನಾನು ನಿಮಗೆ ಅನ್ಲಾಕು ಕೂಡ ಮಾಡ್ತೀನಿ. ಇದು ಬಂದು ನಿಮಗೆ I line, ನೀವು ನೋಡ್ತಾ ಇರ್ಬೋದು ಅಲೋವಿಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ, ಡೀಸೆಲ್ ವೇರಿಯಂಟ್ ಅದು ಕೂಡ ಇದು. ನಿಮ್ಗೆ ಇದರಲ್ಲಿ all four power window with mirror adjustment, power steering, steering ಅಲ್ಲಿ mount control, dual air bag, A B S, cruise control, automatic A C ಪ್ರತಿಯೊಂದು ಕೂಡ ಇರುವಂಥದ್ದು. ಬ್ಯಾಕ್ ವೈಪರ್ ಡಿಫಾಗರ್ ಕೂಡ ಈ ಗಾಡಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ ಸಿಟಿಲೇ ನೀವು ಸಿಕ್ಸ್ಟೀನ್ ಸೆವೆಂಟೀನ್ ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಲಾಂಗಲ್ ಅಂತ ಬಂದಾಗ ನಿಮಗೆ ಟ್ವೆಂಟಿ ಪ್ಲಸ್ ಆರಾಮಾಗಿ ಬರುತ್ತೆ. ಯಾಕೆ ತುಂಬ ಜನ ನಂದೇ ವಿಡಿಯೋ ನೋಡಿರ್ತೀರ, ನಾನು ತುಂಬ ಸಲ post ಮಾಡಿದ್ರೆ ಎಷ್ಟು ಮೈಲೇಜ್ ಬರ್ತಾ ಇದೆ ಅಂತ. ನಾವು ಓಡಿಸೋದ್ರ ಮೇಲೆ ನಿಮಗೆ ಮೈಲೇಜ್ ಡಿಪೆಂಡ್ ಆಗಿರುತ್ತೆ. ಸರ್, ಈಗ ಇದ್ರ ಬಗ್ಗೆ details sir.
Sir, two thousand fifteen ಮಾಡಲು, ಸಿಂಗಲ್ ಓನರು, ಎಪ್ಪತ್ತೆರಡು ಸಾವಿರ ಡ್ರಿವನ್ ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಇದೆ ವೆಹಿಕಲ್ದು.
ಹ್ಞೂ
ವೆಹಿಕಲ್ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಆಲ್ಮೋಸ್ಟ್ ಎಲ್ಲ ವೆಹಿಕಲಲ್ಲೂ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಟೈರ್ ಇದೆ ಸರ್.
ಓಕೆ.
ವೆಹಿಕಲ್ ಪ್ರೈಸಿಂಗ್ ಬಂದು ನಾನು ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇರೋದು.
ಹ್ಞೂ
ನಿಮ್ಮ ಕಡೆಯಿಂದ ವ್ಯೂವರ್ಸ್ ಬಂದು ಐದು ಲಕ್ಷದ ಮೂವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ, ಸಿಂಗಲ್ ಓನರ್ ವೆಹಿಕಲ್.
ಐದು ಲಕ್ಷದ ಮೂವತ್ತು ಸಾವಿರಕ್ಕೆ, ಅದು ಕೂಡ ಕಡಿಮೆ ಡ್ರಿವನ್ ಆಗಿರುವಂಥ ಡೀಸೆಲ್ ವೇರಿಯಂಟ್ ಅಂತ ಹೇಳ್ಬೋದು. ಸೊ ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಇದು ಕೂಡ ನಿಮ್ಗೆ ಒಂದು ಅಮ್ಮಮ್ಮ ಅಂದ್ರೂ ನಾನು ನಿಮ್ಗೊಂದು ಅರವತ್ತು ಸಾವಿರ ರೂಪಾಯಿ ಮಾಡಿಸ್ಕೊಡ್ತೀನಿ ಸರ್.
ಅರವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ, ಸಿಕ್ಸ್ಟಿ ತೌಸಂಡ್ ಡೌನ್ ಪೇಮೆಂಟಲ್ಲಿ ನೀವೇನಾದರೂ one point five litre diesel engine ಏನಾದರೂ ಹುಡುಕ್ತಾ ಇದ್ರೆ ಅದು ಕೂಡ ಫೋಕ್ಸ್ ವ್ಯಾಗನ್ ಪೋಲೋ ಖಂಡಿತವಾಗಿ ಇದನ್ನು ಕೂಡ ವಿಸಿಟ್ ಮಾಡ್ಬೋದು.
ಹೌದು ಸರ್.
ಇಲ್ಲ ಸರ್ ಜಿ ಟಿನೇ ಬೇಕು ಅಂದರೆ ಹಿಂದೆ ನಾವು ಜಿ ಟಿ ತೋರಿಸಿದ್ವಿ, ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸರ್, ಮನೆ ಹತ್ರ ಎಲ್ಲ ರೋಡ್ ಚಿಕ್ಕದಾಗಿರುತ್ತೆ ಸರ್, ಪಾರ್ಕಿಂಗ್ ಜಾಸ್ತಿ ಜಾಗ ಇರಲ್ಲ ಸರ್, ಕಡಿಮೆ ಜಾಗ ಇದೆ ಸರ್, ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್ ಬೇಕು, ಮೇಂಟೆನೆನ್ಸು ಕೂಡ ಕಡಿಮೆ ಇರಬೇಕು, ಮೈಲೇಜ್ ಕೂಡ ಚೆನ್ನಾಗಿರ್ಬೇಕು ಅಂದರೆ ಸೊ ನೀವು ನೋಡ್ತಾ ಇರ್ಬೋದು ಹೋಂಡಾ ಬ್ರಿಯೋ ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಇದು ಬಂದು I V tech ಅಂದರೆ ಪೆಟ್ರೋಲ್ ಇಂಜಿನ್ ಜೊತೆ ಬರುವಂಥದ್ದು. ಎಸ್ ಎಮ್ ಟಿ ವೇರಿಯಂಟ್ ಅಂದರೆ ಮಿಡ್ ವೇರಿಯಂಟ್ ಅಂತ ಹೇಳ್ಬೋದು. ಮಿಡ್ ವೇರಿಯಂಟ್ ಇದ್ರೂ ಕೂಡ ನಿಮ್ಗೆ ಇದರಲ್ಲೂ ಕೂಡ ಪ್ರತಿಯೊಂದು ಫೀಚರ್ಸ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು all four power window with mirror adjustment, power steering, steering ಅಲ್ಲಿ ಮೌಂಟ್ ಕಂಟ್ರೋಲ್ ವಿತ್ ನಿಮಗೆ ನೈನ್ ಇಂಚ್ ಆಂಡ್ರಾಯ್ಡ್ ಸಿಸ್ಟಮ್ ಕೂಡ ಇರುತ್ತೆ. ನಿಮಗೆ ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ ಸಿಕ್ಸ್ಟೀನ್ ಪ್ಲಸ್ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಇರುತ್ತೆ, ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್ ಅಂತ ಹೇಳ್ಬೋದು. ನೀವು ಯಾವುದೇ ಸಂಧಿ ಗುಂದಿ ಇದ್ರೂ ಕೂಡ ಆರಾಮಾಗಿ ಕಂಫರ್ಟ್ ಆಗಿ ನೀವು ಡ್ರೈವ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಏನು ಸರ್ ಡೀಟೇಲ್ ಇದ್ರದ್ದು?
ಸರ್, ಇದು ಟೂ ತೌಸಂಡ್ ಟ್ವೆಲ್ ಮಾಡಲು, ಸೆಕೆಂಡ್ ಓನರ್, ತೊಂಬತ್ತೊಂದು ಸಾವಿರ ಡ್ರಿವನ್ ಆಗಿದೆ ಸರ್ ವೆಹಿಕಲ್ ಬಂದು.
ಓಕೆ.
ಇದಕ್ಕೂ ಕೂಡ ಶೋರೂಮ್ ಹಿಸ್ಟ್ರಿ ಇದೆ.
ಹ್ಞೂ
ವೆಹಿಕಲ್ ನಾನು ಪ್ರೈಸಿಂಗ್ ಬಂದು ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ ಹೇಳ್ತಾ ಇರೋದು. ನಿಮ್ಮ ಕಡೆ ವ್ಯೂವರ್ಸ್ ಬಂದರೆ two two lakh ninety nine thousand ಮಾಡ್ಕೊಟ್ಬಿಡೋಣ sir.
Two ninety nine, ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರಕ್ಕೆ.
ಹೌದು ಸರ್.
ಮಾಡಲ್ ಯಾವುದಂದ್ರೆ ಇದು?
ಸರ್, ಟ್ವೆಲ್ ಮಾಡಲು, ಸೆಕೆಂಡ್ ಓನರು.
ಓಕೆ, ಅಂದರೆ ಇದಕ್ಕೆ ಲೋನು ಕೂಡ ಆಗುತ್ತಲ್ಲ ಸರ್?
ಆಗತ್ತೆ ಸರ್, ಟ್ರೈ ಮಾಡ್ತೀನಿ.
ಎಷ್ಟವರೆಗೂ ಆಗ್ಬೋದು?
ಇದು ಇದಕ್ಕೂ ಆದ್ರೂ ಒಂದು ಅಮ್ಮಮ್ಮ ಅಂದ್ರೆ ಒಂದು ಒಂದು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ sir.
Okay, one lakh down ಪೇಮೆಂಟಲ್ಲಿ ಒಂದು ಕಾಂಪ್ಯಾಕ್ಟ್ ವೆಹಿಕಲ್ ಕೂಡ ತಗೋಬೋದು, ಅದು ಕೂಡ petrol variant.
ಸಿಗತ್ತೆ sir, Hundred percent sir.
ಕಡಿಮೆ ಪ್ರೈಸಲ್ಲಿ ಕಡಿಮೆ ಖರ್ಚು ಕೊಡುವಂಥ ಗಾಡಿಗಳನ್ನ ನೀವೇನಾದರೂ ಹುಡುಕ್ತಾ ಇದ್ರೆ ಹ್ಯುಂಡೈ I ten ಕೂಡ ಆ ಸರದಲ್ಲಿ ನಿಲ್ಲುತ್ತೆ ಅಂತ ಹೇಳ್ಬೋದು. ಅದು ಕೂಡ ಇದು V T V T engine ಜೊತೆ ಬರುವಂಥದ್ದು. ಮ್ಯಾಕ್ ಇದು ಬಂದು ನಿಮಗೆ ಸ್ಪೋರ್ಟ್ಸ್ ವೇರಿಯಂಟು, ಹ್ಯುಂಡೈ I ಟೆನಲ್ಲಿ sports variant, back wiper, defogger ಎಲ್ಲನೂ ಕೂಡ ಬರುತ್ತೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ನಿಮ್ಗೆ ಇದರಲ್ಲಿ ಇಂಟೀರಿಯರ್ ಅಂತ ಹೇಳಿದ್ರೆ all four power window, power steering, A C system ಎಲ್ಲನೂ ಕೂಡ ಬರುತ್ತೆ.
ನೀಟಿನೇ ಮೇಂಟೈನ್ ಮಾಡಿದ್ದಾರೆ. ಸೊ ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಸೀಟ್ ಕವರ್ ಕೂಡ ಒಳ್ಳೆ ಕಂಡೀಷನಲ್ಲೇ ಇರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ ಸಿಕ್ಸ್ಟೀನ್ ಸೆವೆಂಟೀನ್ ಅಂದರೆ ಹದಿನಾರು ಹದಿನೇಳು ಈ ಥರ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ರೀತಿ ಡ್ರೈವ್ ಮಾಡ್ತೀರಾ, ಅಂದರೆ ನೀವು ಯಾವ ರೀತಿ ಗಾಡಿ ಓಡಿಸ್ತೀರಾ, ಸೊ ಅದ್ರ ಮೇಲೆ ನಿಮಗೆ ಮೈಲೇಜ್ ನಿಮ್ಮ ಮೈಲೇಜ್ ಬರುತ್ತೆ. ಡೀಟೇಲು ಸರ್ ಇದು?
ಸರ್, ಇದು two thousand eleven ಮಾಡಲು ಸ್ಪೋರ್ಟ್ಸ್ ವರ್ಷನ್ ಆಗಿರುತ್ತೆ ವೆಹಿಕಲ್ ಬಂದು.
ಓಕೆ
ವೆಹಿಕಲ್ ಬಂದು ಎಂಬತ್ತ ತೊಂಬತ್ತು ಸಾವಿರ ಓಡಿದೆ sir vehicle. Eighty nine thousand driven ಆಗಿದೆ.
eighty nine thousand okay ಹ್ಞೂ
Second owner vehicle. ಇದು ಕೂಡ ಪಾರ್ಕ್ ಅಂಡ್ ಸೇಲಿಗೆ ಬಂದಿರೋ vehicle sir.
Okay ಹ್ಞೂ ಹ್ಞೂ ಹ್ಞೂ
As per condition market ಅಲ್ಲಿ ರೇಟ್ ಕೊಡಲ್ಲ. ಎರಡು ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್, ಫೈನಲ್ ಟು ಫೈನಲ್.
ಎರಡು ಲಕ್ಷಕ್ಕೆ
ಎರಡು ಲಕ್ಷಕ್ಕೆ ಫೈನಲ್ ಟು ಫೈನಲ್ ಮಾಡ್ಕೊಡ್ತೀನಿ as per condition.
As per condition.
ಹೌದು ಸರ್.
ಓಕೆ, ಎರಡು ಲಕ್ಷಕ್ಕೆ ನಿಮಗೆ ಹ್ಯುಂಡೈ I ten, ಅದು ಕೂಡ ಸ್ಪೋರ್ಟ್ಸ್ ವೇರಿಯಂಟ್ ಸಿಗುತ್ತೆ. ಸೊ ಬೇಕು ಅನ್ನೋ ಬೇಗ ವಿಸಿಟ್ ಮಾಡ್ಬೋದು. ಈಗ ನೆಕ್ಸ್ಟ್ ಇನ್ನೊಂದು ವೆಹಿಕಲ್ ಇದೆ, ಅದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ ಬನ್ನಿ. ನೀವೇನಾದರೂ ಲೋ ಬಜೆಟಲ್ಲಿ ಗಾಡಿ ಹುಡುಕ್ತಾ ಇದ್ರೆ, ಸೊ ನೀವು ನೋಡ್ತಾ ಇರ್ಬೋದು ಈ ಚೆವ್ರೆಟ್ ಬಿಟ್ಟು ಕೂಡ ಸೇಲ್ಗಿರುತ್ತೆ ಇಲ್ಲಿ. ಸೊ ನಿಮ್ಗೆ ಇದರಲ್ಲಿ ಟಿಲ್ಟ್ ಸ್ಟೇರಿಂಗ್ ಬರುತ್ತೆ. ಅಂದರೆ ನಿಮ್ಗೆ ಏನಾದರೂ ಸ್ಟೇರಿಂಗ್ ಸರ್ ನಿಮಗೆ ಈ ಪೊಸಿಷನ್ ಬೇಡ ಸರ್, ನಾನು ಮೇಲೆ ಕೆಳಗಡೆ ಮಾಡ್ಕೋಬೇಕಾದ್ರೆ, ಸೊ ನೀವು ಅದನ್ನು ಕೂಡ ಮಾಡ್ಬೋದು. ಇದರಲ್ಲಿ ಟಿಲ್ಟ್ ಸ್ಟೇರಿಂಗ್ ಅಂದರೆ ಆ ಟೈಮಲ್ಲಿ ಇದರಲ್ಲಿ ಟಿಲ್ಟ್ ಸ್ಟೇರಿಂಗ್ ಕೊಟ್ಟಿದ್ರು. ಸೊ ನಿಮ್ಗೆ ಯಾವ ರೀತಿ ಬೇಕು ಅಡ್ಜಸ್ಟ್ಮೆಂಟು, ಸೊ ಆ ಥರ ಎಲ್ಲನೂ ಕೂಡ ನೀವು ಮಾಡ್ಕೋಬೋದು. ಇದು ಬಂದು ನಿಮಗೆ ಪೆಟ್ರೋಲ್ ವೇರಿಯಂಟು. ಓಡಿರೋದು ನೀವು ನೋಡ್ತಾ ಇರ್ಬೋದು ಅರವತ್ತ ಮೂರು ಸಾವಿರ, ಅಂದರೆ ಸಿಕ್ಸ್ಟಿ ತ್ರೀ ತೌಸಂಡ್ ಕಿಲೋಮೀಟರ್ ಮಾತ್ರ ಡ್ರಿವನ್ ಇರುತ್ತೆ. ಅಂದರೆ ತುಂಬಾ ಲೆಸ್ ಡ್ರಿವನ್ ಅಂತ ಹೇಳ್ಬೋದು. ಇಂಟೀರಿಯರ್ ಅಂತ ಹೇಳಿದ್ರೆ ನಿಮ್ಗೆ ಇದರಲ್ಲಿ all four power window, power steering, A C system ಇಷ್ಟು ಕೂಡ ಇರುತ್ತೆ. ತುಂಬಾ ಲೆಸ್ ಡ್ರಿವನ್ ಅಂತ ಹೇಳ್ಬೋದು. ಮತ್ತೆ ಇದು ಬಂದು ನಿಮಗೆ ಎಲ್ ಟಿ ವೇರಿಯಂಟ್, ಅಂದರೆ ನಿಮಗೆ ಚೆವ್ರೆಟ್ ಬೀಟಲ್ಲೇ ನಿಮಗೆ ಟಾಪ್ ಎಂಡ್. ಇಂಟೀರಿಯರಲ್ಲಿ ನೀವು ನೋಡ್ತಾ ಇರ್ಬೋದು, ಯಾವುದೇ ರೀತಿ ನೀವು ಸ್ಪೆಂಡ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಇದರಲ್ಲಿ ಬ್ಯಾಕ್ ವೈಫರ್, ಡಿ ಫಾಗರ್ ಪ್ರತಿಯೊಂದು ಕೂಡ ಇರುತ್ತೆ. ಸರ್, ಈಗ ಇದ್ರ ಬಗ್ಗೆ ಡೀಟೇಲ್ ಸರ್ ಇದು.
ಸರ್, ಇದು two thousand ten model single owner vehicle ಆಗಿರುತ್ತೆ. ಅರವತ್ತ್ ಮೂರು ಸಾವಿರ ಡ್ರಿವನ್ ಆಗಿದೆ ವೆಹಿಕಲ್.
ಓಕೆ, ಇದು ಕೂಡ ಶೋರೂಮ್ ಹಿಸ್ಟ್ರಿ.
ಇದಕ್ಕೂ ಕೂಡ ಶೋರೂಮ್ ಹಿಸ್ಟ್ರಿ ಇದೆ ಸರ್. ಹೌದು
ಓಕೆ, ಏನಿದೆ ಸರ್ ಪ್ರೈಸ್ ಇದಕ್ಕೆ?
ಸರ್. ಇದು ಬಂದು actually two lakh ten thousand ಹೇಳ್ತಾ ಇದೀನಿ.
ಹ್ಞೂ ಹ್ಞೂ
ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ಮಾಡ್ಕೊಡ್ತೀನಿ with fresh F C, fresh insurance ನಾನೇ ಮಾಡ್ಕೊಡ್ತೀನಿ.
ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ.
ಹೌದು sir.
Okay, one lac eighty ತೌಸಂಡ್ಗೆ ಚೆವ್ರೆಟ್ beat, ಅದು ಕೂಡ ಎಕ್ಸಲೆಂಟ್ ಕಂಡೀಷನ್ ಇರೋದು. ಸಿಕ್ಸ್ಟಿ ಫೋರ್ ಚೇಂಜ್ ಅಂದರೆ ಅರವತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಓಡಿರುವಂಥ ಗಾಡಿ, ಜೆನ್ಯೂನಲ್ಲಿ ಜೆನ್ಯೂನ್ ಆಗಿರುವಂಥ ಗಾಡಿ ಯಾರಾದರೂ ಚೆವ್ರೆಟ್ ಬೀಟ್ ಹುಡುಕ್ತಾರೆ, ಸೊ ಖಂಡಿತವಾಗಿ ಇದನ್ನು ಕೂಡ ನೀವು ಪ್ರಿಫರ್ ಮಾಡ್ಬೋದು. ಒಂದ್ಸಲ ಬನ್ನಿ, ಟೆಸ್ಟ್ ಆಗಿ ನೋಡಿ, ಖಂಡಿತ ನಿಮಗೆ ಖುಷಿ ಆಗೇ ಆಗುತ್ತೆ.
ಅದು Fresh F C, fresh insurance ನಾನೇ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ಈಗ ತಾನೇ ನಾವು ನಿಮಗೆ ಪೋಲೋ ತೋರಿಸಿದ್ದೀವಿ, ವೈಟ್ ಕಲರ್ ಜಿ ಟಿ ತೋರಿಸ್ದು, ಮತ್ತು ನಿಮಗೆ silver colour one point five litre diesel engine ಗಾಡಿ ತೋರಿಸ್ದು. ಸೊ ಇದು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ ಬ್ಲ್ಯಾಕ್ ಕಲರ್ ಕಂಫರ್ಟ್ ಲೈನ್ ಅಂದರೆ mid variant with remote key ಬರುತ್ತೆ. ನಿಮ್ಗೆ ಇದರಲ್ಲೂ ಅಷ್ಟೇ all four power window, power steering, A C system with mirror adjustment ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿನೇ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಇದು ಓಡಿರೋದು ನೈಂಟಿ ಏಟ್ ತೌಸಂಡ್ ಅಂದರೆ ತೊಂಬತ್ತೆಂಟು ಸಾವಿರ ಕಿಲೋಮೀಟರ್ ಓಡಿರುತ್ತೆ. ಅಂದರೆ ಓಡೋಮೀಟರ್ ಏನು ತೋರಿಸ್ತದೆ ನಾನು ಅದನ್ನು ಹೇಳ್ತಾ ಇದ್ದೀನಿ. ರೇಸ್ ಸೈಡ್ ಕೂಡ ವೆಲ್ ಮೇಂಟೈನ್ ಇರುತ್ತೆ. ಬ್ಯಾಕ್ ವೈಫರ್, ಡಿಫಾಗರ್ ಇವೆಲ್ಲನೂ ಕೂಡ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡೋದು. ಪೆಟ್ರೋಲ್ ಅಲ್ಲ ಸರ್ ಇದು?
ಸರ್, ಡೀಸೆಲ್ ಸರ್ ಇದು.
ಇದು ಕೂಡ ಡೀಸೆಲ್.
ಹೌದು ಸರ್.
ಆರಾಮಾಗಿ ಇದರಲ್ಲೂ ಅಷ್ಟೇ ನೀವು ಏಯ್ಟೀನ್ ಟ್ವೆಂಟಿ ಪ್ಲಸ್ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಯಾವ ರೀತಿ ಓಡಿಸ್ತೀರಾ ಅದೇ ಥರ ನಿಮಗೆ ಮೈಲೇಜ್ ಕೂಡ ಬರುತ್ತೆ. ಮಾಡಲ್ಲ ಸರ್ ಇದು?
ಸರ್, ಇದು two thousand thirteen ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ ಇದು.
Two thousand thirteen second owner.
Second owner vehicle sir ಇದು.
ಓಕೆ, ಏನಿದೆ ಪ್ರೈಸು?
ಸರ್, ಇದ್ರ ಪ್ರೈಸ್ ಬಂದು ನಾನು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇದೀನಿ.
ಹ್ಞೂ
ಫೈನಲ್ ಟು ಫೈನಲ್ ಒಂದು ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ ಮಾಡ್ಕೊಡೋಣ ಸರ್.
ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ಗೆ, ಮೂರು ಲಕ್ಷದ ನಲ್ವತ್ತು ಸಾವಿರಕ್ಕೆ.
ಹಾಂ, ಅದರಲ್ಲೂ ಅದರಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಅದರಲ್ಲೂ ಕೂಡ ನೆಗೋಷಿಯಬಲ್ ಆಗುತ್ತೆ.
ಮಾಡ್ತಾ ಆಗತ್ತೆ ಬರ್ಬೇಕು.
ವ್ಯಾಪಾರ ಅಂದ್ರೆ ಬರಬೇಕಲ್ವ ಸರ್, ಬಂದು ಮಾತಾಡ್ರೆ ಆಗೋಂಥದ್ದು.
ಹೌದು ಸರ್, ಖಂಡಿತ ಖಂಡಿತ ಸರ್ ಇದಕ್ಕೆ ಡೌನ್ ಪೇಮೆಂಟ್ ಇದಕ್ಕೆ ಒಂದು ಒನ್ ಲ್ಯಾಕ್ ಇಟ್ಕೊಳ್ಳಿ ಸರ್ ಇದಕ್ಕೆ.
ಡೌನ್ ಪೇಮೆಂಟ್ ಸರ್ ಇದಕ್ಕೆ? One lakh down payment.
One lakh one lakh down payment.
Okay, ಅದು ಕೂಡ ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾನು ನಿಮಗೆ ಈಗ ಆಲ್ರೆಡಿ ಜೀರೋ ಡೌನ್ ಪೇಮೆಂಟಲ್ಲಿ ಪೋಲೋ ತೋರಿಸು, ಐವತ್ತು ಸಾವಿರ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ತೋರಿಸು, ಇದು ಒನ್ ಲ್ಯಾಕ್ ಡೌನ್ ಪೇಮೆಂಟಲ್ಲಿ. ನಿಮ್ಗೆ ಯಾವ ಪೋಲೋ ಬೇಕು ನೀವೇ ಡಿಸೈಡ್ ಮಾಡಿ, ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಈಗ ನೆಕ್ಸ್ಟ್ ಕಾರ್ ಯಾವ್ದಿದೆ ಡೀಟೇಲ್ ತಿಳಿಸ್ಕೊಡ್ತೀನಿ ಬನ್ನಿ. ಹ್ಯುಂಡೈ I twenty ಹಿಂದೆ ನಾವು ವೈಟ್ ಕಲರ್ ತೋರಿಸು, ಅದು ಕೂಡ ಮಾಡೆಲ್ ವೆಹಿಕಲ್. ಒಂದು ವೇಳೆ ಇಲ್ಲ ಸರ್ ಅದು ನಮ್ಗೆ ಆ ಬಜೆಟಲ್ಲಿ ಬರೋದಿಲ್ಲ, ನಂಗೆ ಇನ್ನೊಂದು ಸ್ವಲ್ಪ ಕಡಿಮೆ ಬಜೆಟಲ್ಲಿ ಬೇಕು ಅಂದರೆ ಸೊ ನೀವು ನೋಡ್ತಾ ಬೋದು ಮತ್ತೊಂದು ಹ್ಯುಂಡೈ I twenty ಇರುತ್ತೆ. ಇದು ಬಂದು ನಿಮಗೆ ಮ್ಯಾಗ್ನಾ ವೇರಿಯಂಟ್. ನಿಮಗೆ ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತೀನಿ ಏನೇನು ಬರುತ್ತೆ ಅಂತ. ನಿಮ್ಗೆ ಇಂಟೀರಿಯರ್ ಅಂತ ಹೇಳಿದ್ರೆ ನೀವು ನೋಡ್ತಾ ಬೋದು ನಿಮ್ಗೆ ಇದರಲ್ಲಿ all four power window, power steering, A C system ಎಲ್ಲಾನು ಕೂಡ ಬರುತ್ತೆ. ಇಂಟೀರಿಯರ್ ಕೂಡ ನೀವು ನೋಡ್ತಾ ಬೋದು ಸೀಟ್ ಕವರ್ ಏನು ಕೂಡ ಪೀಲ್ ಆಗಿಲ್ಲ, ಎಲ್ಲಾನು ಕೂಡ ಒಳ್ಳೆ ಕಂಡೀಷನ್ ಇರುತ್ತೆ, ಏನು ಕೂಡ ಚೇಂಜ್ ಮಾಡುತ್ತೆ, ನೀವು ಆರಾಮಾಗಿ ಓಡಿಸ್ಬೋದು. ಬ್ಯಾಕ್ ಸೈಡ್ ನಿಮಗೆ ಡಿಫಾಗರ್ ಕೂಡ ಬರುತ್ತೆ. ಇದು ಬಂದು ನಿಮಗೆ Magna variant K zero one ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದು ಬಂದು ಪೆಟ್ರೋಲ್ ಅಲ್ಲ ಸರ್ ಇದು?
ಸರ್ ಇದು ಪೆಟ್ರೋಲ್ ವೆಹಿಕಲ್ ಆಗಿರುತ್ತೆ, ಹೌದು.
ಓಕೆ, ಸಿಕ್ಸ್ಟೀನ್ ಪ್ಲಸ್ ಮೈಲೇಜು ಕೂಡ ನೀವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಡೀಟೇಲು ಸರ್ ಇದು?
ಸರ್ ಇದು ಟೂ ತೌಸಂಡ್ ಲೆವೆನ್ ಮಾಡಲು, ಸಿಂಗಲ್ ಓನರ್, ಅರವತ್ತು ಸಾವಿರ ಓಡಿರುತ್ತೆ ಸರ್ ವೆಹಿಕಲ್.
ಅರವತ್ತು ಸಾವಿರ.
ಅರವತ್ತು ಸಾವಿರ ಓಡಿದೆ.
ಹ್ಞೂ ಹ್ಞೂ
ವೆಹಿಕಲ್ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇದೆ.
ಓಕೆ
ಇದು ನಾನು ಕೋಟಿಂಗ್ ಪ್ರೈಸ್ ಬಂದು ಆಕ್ಚುಲಿ ಬಂದು three lakh fifty thousand quoting price ಮಾಡ್ತಾ ಇರೋದು.
Okay
Two lakh ninety thousand final ಮಾಡ್ಕೊಡ್ತೀನಿ ಸರ್.
ಓಕೆ ಎರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ ಅದೇ ಫೈನಲ್ ಪ್ರೈಸು.
ಫೈನಲ್ ಟು ಫೈನಲ್ ಮಾಡ್ಕೊಡ್ತೀನಿ. ಫೈನಲ್, ಅದರಲ್ಲೂ ಒಂಚೂರು ಹೆಚ್ಚು ಕಮ್ಮಿ ಮಾಡೋಣ ಬನ್ನಿ ಸರ್.
ಓಕೆ, ಅದರಲ್ಲೂ ಕೂಡ ನೆಗೆಷಿಯಬಲ್ ಇರುತ್ತೆ. ವ್ಯಾಪಾರ ಅನ್ನೋದು ಏನು ಗೊತ್ತೇನ್ರಿ, ಸೊ ನೀವು ಹೈ ಪ್ರೈಸ್ ಅಂತ ಕಮಿಟ್ ಮಾಡಿದ್ರೆ ಅದು ವ್ಯಾಪಾರ ಆಗೋದಿಲ್ಲ. ಇವ್ರು ಹೇಳುವಂಥ ಪ್ರೈಸು ಇವ್ರಿಗೆ ಏನಿರುತ್ತೆ ಅದನ್ನ ಹೇಳಿರ್ತಾರೆ. ಸೊ ನಿಮ್ದೇನು ಪ್ರೈಸ್ ಇರುತ್ತೆ ನೀವು ಅದನ್ನು ಕೂಡ ಹೇಳಿ. ಒಂದು ವೇಳೆ ಆ ನೀವು ಹೇಳುವಂಥ ಪ್ರೈಸ್ ಇವರ ಒಂದು ಬಜೆಟಲ್ಲಿ ಬಂತು ಅಂದರೆ ಖಂಡಿತ ಗಾಡಿ ಕೊಟ್ಟೆ ಕೊಡ್ತಾರೆ, ಒಳ್ಳೆ ಪ್ರೈಸ್ಗೆ ಗಾಡಿ ಕೂಡ ಸಿಗುತ್ತೆ. ಇದು ಇಲ್ಲಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕಾರು ಶೋರೂಮ್ಗೂ ಕೂಡ ಇದು ಅನ್ವಯಿಸುತ್ತೆ. ಏನಪ್ಪ ಅಂದ್ರೆ ಒಳ್ಳೆ ಕಂಡೀಷನ್ ಕಾರ್ನ ಒಳ್ಳೆ ಪ್ರೈಸಲ್ಲೇ ಕೊಟ್ಟು ತಗೋಬೇಕಾಗತ್ತೆ, ಅದನ್ನ ಮಾತ್ರ ಮರಿಬೇಡಿ. ನೀವೇನಾದರೂ ಡೀಸೆಲ್ ವೆಹಿಕಲ್ ಕಡಿಮೆ ಬಜೆಟಲ್ಲಿ ನೀವೇನಾದರೂ ಸೆಡನ್ ಗಾಡಿ ಹುಡುಕ್ತಾ ಇದ್ರೆ ಸೊ ನೀವೀಗೇನು ನೋಡ್ತಾ ಇದ್ರೆ ಈ ಸೆಡನ್ ಗಾಡಿ ಒಳ್ಳೇದು ಅಂತಲೇ ಹೇಳ್ಬೋದು. ನಿಮ್ಗೆ ಇದರಲ್ಲಿ all four power window, power steering, A C system, air bag, A B S, rear A C ಪ್ರತಿಯೊಂದು ಕೂಡ ಬರುವಂಥ ಡೀಸೆಲ್ ವೇರಿಯಂಟು. ಮೈಲೇಜ್ ಆರಾಮಾಗಿ ಏಯ್ಟೀನ್ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಬಂದು ನಿಮಗೆ Nissan Sunny X V variant, ಅಂದರೆ ಇದೇ ನಿಮಗೆ ಟಾಪ್ ಎಂಡ್ ಆಗಿರುತ್ತೆ ಸರ್. ಅದು ಕೂಡ ವೈಟ್ ಕಲರ್ ಗಾಡಿ, ಅಲಾಯ್ ವೀಲ್ಸ್ ಕೂಡ ಈ ಗಾಡಿಲಿರುತ್ತೆ. ಡೀಟೇಲು ಸರ್ ಇದು?
ಸರ್ ಇದು two thousand thirteen ಮಾಡಲು, ಸಿಂಗಲ್ ಓನರ್ ಆಗಿರುತ್ತೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಡ್ರಿವನ್ ಆಗಿದೆ ವೆಹಿಕಲ್ ಬಂದು.
Okay,
Vehicle condition as per condition, ಪಾರ್ಕಲ್ sale ಬಂದಿರೋ ವೆಹಿಕಲ್ ಇದು.
ಪಾರ್ಕ್ ಆ್ಯಂಡ್ ಸೇಲ್ಗೆ.
ಹೌದು ಸರ್.
ಹ್ಞೂ ಹ್ಞೂ
ವೆಹಿಕಲ್ ನಾನು ಆಕ್ಚುಲಿ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು three lakh forty thousand expectation ಮಾಡ್ತಾ ಇದ್ದಾರೆ.
ಓಕೆ
ನಾನು max to maximum two lakh ninety thousand close ಮಾಡ್ಕೊಡ್ತೀನಿ ಸರ್.
ಓಕೆ ಎರಡು ಲಕ್ಷದ ತೊಂಬತ್ತು ಸಾವಿರಕ್ಕೆ.
ಹೌದು ಸರ್.
ಮಾಡೆಲ್ ಏನಂದ್ರಿ ಸರ್ ಇದು?
Sir thirteen ಮಾಡಲು, ಸಿಂಗಲ್ ಓನರ್ ವೆಹಿಕಲ್.
ಓಕೆ, ಎರಡು ಸಾವಿರದ ಹದಿಮೂರನೇ ಮಾಡಲ್, ಏಕಮಾಲಿಕರ ಗಾಡಿ. ಸೊ ಗಾಡಿ ಸಿಂಗಲ್ ಓನರ್ ಇರುತ್ತೆ ಮತ್ತು ಓಡಿರೋದು ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಇದು ಮ್ಯಾನುಫ್ಯಾಕ್ಚರ್ಡ್ ಮತ್ತು ರಿಜಿಸ್ಟ್ರೇಷನ್ ಇಯರ್ ತೊಗೊಂಡ್ರೆ ಅಲ್ಲಿಂದ ಇಲ್ಲಿವರೆಗೂ ಇದು ಬಂದು ಲೋ ಡ್ರಿವನ್ ಅಂತಲೇ ಕನ್ಸಿಡರ್ ಆಗುತ್ತೆ. ಸೊ ಬನ್ನಿ ಒಂದ್ಸಲ ಖುದ್ದಾಗಿ ಚೆಕ್ ಮಾಡಿ, ನಿಮ್ಮ ಒಂದು ಮೆಕ್ಯಾನಿಕ್ ಯಾರಾದರೂ ಇದ್ದರೆ ಕರ್ಕೊಂಬಂದು ಚೆಕ್ ಮಾಡಿ, ನಿಮ್ಗೆ ಏನಾದರೂ ಖುಷಿ ಇತ್ತು ಅಂದರೆ ಖಂಡಿತವಾಗಿ ಮುಂದುವರಿಬೋದು. ಇವ್ರು ಇವ್ರು ಹೇಳಿರುವಂಥ ಪ್ರೈಸಲ್ಲಿ ನೆಗೆಷಿಯಬಲ್ ಕೂಡ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡ್ರೆ ಇದು ಕೂಡ ಒಳ್ಳೆ ಪ್ರೈಸ್ಗೆ ಕ್ಲೋಸ್ ಆಗುತ್ತೆ. ಬಿಜಾಪುರ, ಬೀದರ್, ಗುಲ್ಬರ್ಗ, ಧಾರವಾಡ, ದಾವಣಗೆರೆ ಇವರೆಲ್ಲ ನಾನು ಕಮೆಂಟ್ ಮಾಡೋದು ಮತ್ತು ನನಗೆ ಖುದ್ದಾಗಿ ಕಾಲ್ ಮಾಡಿ ಕೇಳೋದು ಯಾವುದಪ್ಪ ಅಂದರೆ ಇ ಟಿ ಎಸ್ ಇದೆ ಸರ್, ಇ ಟಿ ಎಸ್ ಲಿವಾ ಇದೆಯಾ ಅಂತ ಕೇಳ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು ಇವ್ರ ಹತ್ರ ಹಾ ಹೈ ಡಿಮ್ಯಾಂಡ್ ವೆಹಿಕಲ್ ಅಂದರೆ ಇ ಟಿ ಎಸ್ ಲಿವಾ ಅಂತ ಏನು ಕರೀತಾರೆ, ಸೊ ಆ ಗಾಡಿ ಕೂಡ ಇರುತ್ತೆ. ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ ಜಿ ವೇರಿಯಂಟ್ ಅಂದರೆ ಪೆಟ್ರೋಲ್ ವೇರಿಯಂಟ್ ಇರುತ್ತೆ. ಕೆ ಜೀರೋ ಒನ್ ಅಂದರೆ ಲೋಕಲ್ ಬೆಂಗಳೂರು ಪಾಸಿಂಗ್ ವೆಹಿಕಲ್. ನಾನು ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ನಿಮ್ಗೆ ಇಂಟೀರಿಯರ್ ಅಂತ ಹೇಳಿದ್ರೆ ನಿಮ್ಗೆ ಇದರಲ್ಲಿ All four power window, power steering, A C system, ಅದು ಕೂಡ nine inch touch screen system, ಅಂದರೆ ಒಂಬತ್ತು ಇಂಚಿನ ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಇರುತ್ತೆ. ಗಾಡಿ ನೀಟ್ಲಿನೇ ಮೇಂಟೈನ್ ಮಾಡಿದ್ದಾರೆ. ಸೊ ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಮೈಲೇಜ್ ಅಂತ ಹೇಳಿದ್ರೆ ಆರಾಮಾಗಿ ಏಯ್ಟೀನ್ ಪ್ಲಸ್ ಬರುತ್ತಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಓಕೆ, ಏನು ಸರ್ ಡೀಟೇಲ್ ಇದು?
ಸರ್, ಇದು two thousand thirteen model, second owner ಆಗಿರುತ್ತೆ ವೆಹಿಕಲ್ ಬಂದು.
Okay, ಹ್ಞೂ ಹ್ಞೂ
ವೆಹಿಕಲ್ ಡ್ರಿವನ್ ಬಂದು ಸೆವೆಂಟಿ ಫೈವ್ ತೌಸಂಡ್ ಡ್ರಿವನ್ ಆಗಿದೆ sir vehicle.
Seventy five thousand.
ಹೌದು ಸರ್.
ಓಕೆ,
ಕಸ್ಪ ಇದು ಕಸ್ಟಮರ್ ವೆಹಿಕಲ್. ಇದು ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಬಂದು three lakh sixty thousand expectation ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ತ್ರೀ ಲ್ಯಾಕ್ ಫಿಫ್ಟೀನ್ ತೌಸಂಡ್ಗೆ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಮೂರು ಹದಿನೈದು.
ಮೂರು ಹದಿನೈದಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ sir.
ಮಾಡೆಲ್ ಯಾವ್ದು ಅಂದ್ರೆ ಸರ್ ಇದು?
Two thousand thirteen model
Loan ಎಷ್ಟವರೆಗೂ ಆಗ್ಬೋದು ಸರ್ ಹಾಗಾದ್ರೆ ಇದು?
ಸರ್. ಇದು ಲೋನ್ ಬಂದು ಇದಕ್ಕೂ ಕೂಡ ಒಂದು ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಲೋನ್ ಮಾಡಿಸ್ಕೊಡ್ತೀನಿ sir.
One lakh down ಪೇಮೆಂಟಲ್ಲಿ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು.
One lakh down payment ಅಲ್ಲಿ ಆಗ್ಬೋದು.
ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಯಾಕೆ ಕಡಿಮೆ ಹೇಳಿ ಜಾಸ್ತಿ ತಗೊಳಕ್ಕಿಂತ ಜಾಸ್ತಿ ಹೇಳಿ ಕಡಿಮೆ ಮಾಡಿಸೋ ಒಳ್ಳೇದಲ್ಲ ಸರ್ ಕಸ್ಟಮರ್.
ಹೌದು ಸರ್. ಕ್ಯಾಟ್ಲಾಗ್ ಇದೆಯಾ ಸರ್ ನಿಮ್ಮದು?
ಕ್ಯಾಟ್ಲಾಗ್ ಇನ್ನೂ ಆಗಿಲ್ಲ, ಮಾಡ್ಕೊಡ್ಬೇಕು.
ಓಕೆ, ಕ್ಯಾಟ್ಲಾಗ್ ಮಾಡಿ. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಏನಾಗುತ್ತೆ ಅಂದರೆ, ಸೊ ನಾವು ತಿಂಗಳಿಗೆ ಒಂದ್ಸಲ ವೀಡಿಯೋ ಮಾಡ್ತಾ ಇರ್ತೀವಿ, ನಿಮ್ಮ ಒಂದು ಸ್ಟಾಕ್ಸ್ ಚೇಂಜ್ ಆಗೋದು ಅವ್ರಿಗೂ ಕೂಡ ಒಂದು ಅಪ್ಡೇಟ್ ಬರಬೇಕಾಗುತ್ತೆ.
ಹಾಂ ಹಾಂ ಓಕೆ, ಖಂಡಿತ ಖಂಡಿತ
ಇಲ್ಲೇನಿರುತ್ತೆ ಈ ಕಾರ್ಗಳೆಲ್ಲದೂ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತಾ ಇದೀವಿ. ಸೊ ಇನ್ನೂ ಎರಡು ಕಾರ್ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿರವರ ಸೆಲೆರಿಯೋ, ಇದು ಕೂಡ ಹೈ ಡಿಮ್ಯಾಂಡ್ ವೆಹಿಕಲ್ ಅಂತಾನೆ ಹೇಳ್ಬೋದು ಕಣ್ರಿ. ಅಂದ್ರೆ ಕಡಿಮೆ ದುಡ್ಡಲ್ಲಿ ನೀವೇನಾದ್ರೂ ಬಾದಾಮಿ ಥರ ಕಾರ್ ನೋಡ್ತಾರೆ, ಇದು ಕೂಡ ಟಾಪಲ್ಲಿ ಇರುತ್ತೆ. ಅದು ಕೂಡ ಸೆಲೆರಿಯೋದಲ್ಲಿ ಇದು ಬಂದು ವಿ ಎಕ್ಸ್ ಎ, ಅಂದ್ರೆ K A zero five Bangalore registered vehicle ಇದಾಗಿರುತ್ತೆ. ಸೊ ನಿಮಗೆ ಫ್ರಂಟ್ ಲುಕ್ಕು ಕೂಡ ತೋರಿಸ್ಕೊಟ್ಟಿದ್ವಿ. ಸೊ ಬನ್ನಿ ಇವಾಗ ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಸೊ ಇಂಟೀರಿಯರ್ ಅಂತ ಹೇಳಿದ್ರೆ ನಿಮ್ಗೆ ಇದರಲ್ಲಿ all four power window, power steering, A C system ಇವೆಲ್ಲನೂ ಕೂಡ ಇರುತ್ತೆ. ರೇಸ್ ಸೈಡು ಕೂಡ ವೆಲ್ ಮೇಂಟೈನ್ಡ್ ಇರುತ್ತೆ. ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್, ಜೊತೆಗೆ ಸ್ವಲ್ಪ ಸ್ಪೇಸಸ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮೈಲೇಜ್ ನೀವು ಆರಾಮಾಗಿ ಸೆವೆಂಟೀನ್ ಏಯ್ಟೀನ್ ನೀವು ಆರಾಮಾಗಿ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೋ ಮೇಂಟೆನೆನ್ಸ್ ವೆಹಿಕಲ್, ಜೊತೆಗೆ ಒಳ್ಳೆ ಮೈಲೇಜ್ ಬರುವಂಥ ಗಾಡಿ ಅಂತಾನೆ ಹೇಳ್ಬೋದು. ಸರ್ ಡೀಟೇಲ್ ಇದು?
sir. Two thousand fourteen model, single owner, advocate vehicle ಆಗಿರುತ್ತೆ ಸರ್.
ಓಕೆ, ಹ್ಞೂ ಹ್ಞೂ
ಎಂಬತ್ತು ಸಾವಿರ ಡ್ರಿವನ್ ಆಗಿದೆ ವೆಹಿಕಲ್. ವೆಹಿಕಲ್ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಇದೆ.
ಓಕೆ
ನಾನು ಖುದ್ದಾಗಿ ನಾನೇ ಪರ್ಚೇಸ್ ಮಾಡೀನಿ ಮಾರುತಿ ಶೋರೂಮ್ ಅಲ್ಲಿ ಗಾಡಿನ.
ಓಕೆ <laughs> ಹ್ಞೂ
ಅಷ್ಟು ಪರ್ಫೆಕ್ಟ್ ಆಗಿದೆ ವೆಹಿಕಲ್. ವೆಹಿಕಲ್ ನನ್ನ ಪ್ರೈಸಿಂಗ್ ಬಂದು ನಾನು ಬಂದು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇದೀನಿ. Three lakh fifty thousand final to final ಮಾಡ್ಕೊಡ್ತೀನಿ ಸರ್, ಮೂರುವರೆ ಲಕ್ಷಕ್ಕೆ.
ಹ್ಞೂ ಹ್ಞೂ ಮೂರುವರೆ ಲಕ್ಷಕ್ಕೆ. Okay, three lakh fifty thousand ಅಂದರೆ ಮೂರು ಲಕ್ಷದ ಐವತ್ತು ಸಾವಿರಕ್ಕೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಹೌದು ಸರ್. ಡೌನ್ ಪೇಮೆಂಟ್ ಬರೀ ಮೂವತ್ತು ಸಾವಿರ ಎತ್ಕೊಂಬನ್ನಿ ಸರ್, ತಗೊಂಬನ್ನಿ ಸರ್, ಮಾಡ್ಕೊಡಿ
ಮೂವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ. ಓಕೆ, ತರ್ಟಿ ತೌಸಂಡ್ ಅಂದರೆ ಮೂವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ ಮುಂಗಡ ಪಾವತಿ ಕೊಟ್ಟು ಸೊ ನೀವು ಈ ಕಾರು ಕೂಡ ಖರೀದಿ ಮಾಡ್ಬೋದು. ಏನಪ್ಪ ಅಂದರೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ಬೇಕು ಅನ್ನೋ ವಿಸಿಟ್ ಮಾಡ್ಬೋದು. ಮತ್ತೆ ಇನ್ನೊಂದು ಕಾರ್ ಇರುತ್ತೆ, ಸೊ ಅದ್ರ ಬಗ್ಗೆ ಕೂಡ ನಾವು ಡೀಟೇಲ್ ತಿಳಿಸ್ಕೊಡ್ತೀವಿ. ಸೊ ಆಲ್ರೆಡಿ ನಾವು ಎರಡು I twenty ತೋರಿಸ್ದು, ಇದು ಬಂದು ನಿಮಗೆ ಮೂರನೇ I twenty, ಅದು ಕೂಡ ಕೆ ಎ ಜೀರೋ ಫೈವ್ ಅಂದರೆ Bangalore state vehicle with alloy wheels ಬರುತ್ತೆ. ನಾನು ನಿಮಗೆ ಅಲೋವಿಲ್ಸ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಜೊತೆಗೆ ಬನ್ನಿ ಇಂಟೀರಿಯರ್ ಕೂಡ ಒಂದು ರೌಂಡ್ ಹಾಕೊಬಿಡೋಣ. ಸೊ ಯಾವ ರೀತಿ ಇರುತ್ತೆ ನೋಡ್ಕೊಳ್ಳೋಣ. ಸೊ ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿರ್ತಾರೆ. ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಕಾಂಬಿನೇಷನ್ ನಿಮಗೆ ಸೀಟ್ ಕವರ್ ಕೂಡ ಇರುತ್ತೆ. ನಿಮಗೆ ಇದರಲ್ಲಿ all four power window, power steering, A C system, steering ಅಲ್ಲಿ mount control, air bag ಅಂದ್ರೆ ಗಾಳಿ ಚೀಲ ಜೊತೆಗೆ ಎ ಬಿ ಎಸ್ ಕೂಡ ಇರುತ್ತೆ. ಗಾಡಿ ಮಾತ್ರ ವೆಲ್ ಮೇಂಟೈನ್ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಅಲೋವಿಲ್ಸ್, ಟೈರ್ ಕಂಡೀಷನ್ ಎಲ್ಲಾನು ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ಇದು ಬಂದು ನಿಮಗೆ ಡೀಸೆಲ್ ವೇರಿಯಂಟ್. ಹಿಂದೆ ನಾವು ಪೆಟ್ರೋಲ್ ವೇರಿಯಂಟ್ ತೋರಿಸೋ, ಇದು ಬಂದು ನಿಮಗೆ ಡೀಸೆಲ್ ವೇರಿಯಂಟ್, ಅದರಲ್ಲೂ ಕೂಡ ಸ್ಪೋರ್ಟ್ಸ್ ವಿತ್ ಡಿಫಾಗರ್ ಕೂಡ ಬರುತ್ತೆ. ಮೈಲೇಜ್ ಏಯ್ಟೀನ್ ಟ್ವೆಂಟಿ ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಡೀಸೆಲ್ ವೇರಿಯಂಟ್ ಅಂದಮೇಲೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್.
ಸರ್. ಇದು two thousand twelve model, second owner vehicle ಆಗಿರುತ್ತೆ ಇದು.
ಓಕೆ,
ವೆಹಿಕಲ್ ಮಾತ್ರ ಒಂದು ಎಕ್ಸಲೆಂಟ್ ಕಂಡೀಷನ್ ಇದೆ ಸರ್. ಇದು ಕೂಡ ವೆಹಿಕಲ್ ಇದ್ರ ನನ್ನ ಪ್ರೈಸಿಂಗ್ ಕೋಟಿಂಗ್ ಬಂದು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ Okay.
Three lakh twenty thousand final to final ಮಾಡ್ಕೊಡ್ತೀನಿ.
Three lakh twenty thousand.
ಹೌದು.
ಓಕೆ, ಮೂರು ಲಕ್ಷದ ಇಪ್ಪತ್ತು ಸಾವಿರ. ಸೊ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ. ಇದು ಕೂಡ ನಿಮಗೆ ಒಳ್ಳೆ ಪ್ರೈಸಲ್ಲಿ, ಅಂದರೆ ಒಳ್ಳೆಯ ಬೆಲೆಯಲ್ಲಿ ಸಿಗುವಂಥ ಕಾರ್ ಆಗಿರುತ್ತೆ. ಸೊ ಬಂದು ಮಾತಾಡಿದ್ರೆ ಮಾತ್ರನೇ ಇದರ ಒಂದು ನಿಮಗೆ ಫೈನಲ್ ಪ್ರೈಸ್ ತಿಳಿಯುವಂಥದ್ದು. ಸೊ ಬೇಕು ಅನ್ನೋರು ಖಂಡಿತವಾಗಿ ಕರೆ ಮಾಡಬೇಕಾಗುತ್ತೆ.